Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತು ಶುಭಮಂಗಳ ಸಿನಿಮಾದ ಮತ್ತೊಂದು ಹಾಡನ್ನು ಹಾಡ್ತಾ ಇದ್ದೀನಿ ನಿಮ್ಮ ಎದುರಿಗೆ. ಓಕೆ, ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿರಿ. ಹಾಗೆ ಶುಭಮಂಗಳ ಸಿನಿಮಾದ ಎರಡನೆಯ ಹಾಡು ಅಂತ ಹೇಳ್ಬೋದು. 1975ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ಸೂಪರ್ ಹಿಟ್ಟು, ತುಂಬ ಚೆನ್ನಾಗಿತ್ತು. ಹಾಗೆ ಆರತಿ ಶ್ರೀನಾಥ್ ನಟಿಸಿರುವಂತಹ ಈ ಸಿನಿಮಾದಲ್ಲಿ ಪ್ರತಿಯೊಂದು ಹಾಡುಗಳು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದವು. ಆಲ್ರೆಡಿ ಈಗಾಗಲೇ ಒಂದು ಹಾಡನ್ನು ಹಾಡಿದ್ದೀನಿ, ಇದು ಎರಡನೆಯ ಹಾಡು. ಓಕೆ, ಬನ್ನಿ, ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಸಿನಿಮಾನ ಯಾರೆಲ್ಲ ನೋಡಿದ್ದೀರಿ ಅಂತ ಕಮೆಂಟ್ ಮಾಡಿ. ಓಕೆ, ಬರ್ರಿ, ಈ ಹಾಡನ್ನು ನಾನೀಗ ನಿಮ್ಮ ಎದುರಿಗೆ ಹಾಡ್ತೀನಿ. ನನ್ನ ಧ್ವನಿಯಲ್ಲಿ ಇದು ಹೇಗೆ ಬರ್ತತೆ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಹಾಡ್ತೀನಿ. ಓಕೆ. ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ, ಏನೊಂದು ಕೇಳಲು ಹೇಳಿತು ಜೇನಂತ ಸಿಹಿ ನುಡಿಯ, ಜೇನಂತ ಸಿಹಿ ನುಡಿಯ. ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ, ಏನೊಂದು ಕೇಳಲು ಹೇಳಿತು ಜೇನಂತ ಸಿಹಿ ನುಡಿಯ, ಜೇನಂತ ಸಿಹಿ ನುಡಿಯ. ಕಾವೇರಿ ಸೀಮೆಯ ಕನ್ಯೆಯು ನಾನು, ಬೇಲೂರು ಬಾಲೆಯ ಪ್ರತಿಮೆಯೇ ನಾನು, ತುಂಗೆಯ ಲಲ್ಲಾಲ ಭದ್ರೆಯ ಲಲ್ಲಾಲ, ತುಂಗೆಯ ಭದ್ರೆಯ ತೌರಿನ ಹೂ ನಾನು, ತೌರಿನ ಹೂ ನಾನು. ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ, ಏನೊಂದು ಕೇಳಲು ಹೇಳಿತು ಜೇನಂತ ಸಿಹಿ ನುಡಿಯ, ಜೇನಂತ ಸಿಹಿ ನುಡಿಯ. ಸೂರ್ಯನ ಕಾಂತಿಯ ಸುಂದರಿ ನಾನು, ತಿಂಗಳ ಬೆಳಕಿನ ತಂಗಿಯು ನಾನು, ಪ್ರೇಮದ ಲಲ್ಲಾಲ ಕಾವ್ಯಕ್ಕೆ ಲಲ್ಲಾಲ, ಪ್ರೇಮದ ಕಾವ್ಯಕ್ಕೆ ಪೂಜೆಯ ಹೂ ನಾನು, ಪೂಜೆಯ ಹೂ ನಾನು. ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ, ಏನೊಂದು ಕೇಳಲು ಹೇಳಿತು ಜೇನಂತ ಸಿಹಿ ನುಡಿಯ, ಜೇನಂತ ಸಿಹಿ ನುಡಿಯ. ಅರಿಶಿಣ ಕುಂಕುಮ ಶೋಭಿತೆ ನಾನು, ವಧುವಿನ ಶೃಂಗಾರ ಶೋಭಿತೆ ನಾನು. ಮಂಗಳ ಲಲ್ಲಾಲ ಸೂತ್ರವೇ, ಮಂಗಳ ಸೂತ್ರವ ಬೇಡುವ ಹೂ ನಾನು, ಬೇಡುವ ಹೂ ನಾನು. ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ, ಏನೆಂದು ಕೇಳಲು ಹೇಳಿತು ಜೇನಂತ ಸಿಹಿ ನುಡಿಯ, ಜೇನಂತ ಸಿಹಿ ನುಡಿಯ. ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ.